Welcome to Ramya Kumar creation. Mahashivratri ಪ್ರಯುಕ್ತ ಈ ಒಂದು ವಿಡಿಯೋ ಮಾಡ್ತಾ ಇರೋವಂಥದ್ದು. ಇಲ್ಲಿ ನಾವು ಹೋಗ್ತಾ ಇರೋಂಥ ಬೆಟ್ಟ ಹಾಲ್ತಿ ಬೆಟ್ಟ ಅಂತ ಹೇಳ್ಬಿಟ್ಟಿದ್ದು. ಇದಿರೋವಂಥದ್ದು ನಾಗಮಂಗಲ ತಾಲೂಕಿನಲ್ಲಿ. ಈ ಬೆಟ್ಟ ಇರೋದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ, ಮೈಲಾರಪಟ್ಟಣ ಪೋಸ್ಟು. ಈ ದೇವಸ್ಥಾನದ ವಿಶೇಷತೆ ಏನಂತ ಅಂದರೆ, ಬಂಡೆಯ ಗುಹೆ ಮ ಗುಹೆಯಲ್ಲಿ ಇರೋಂಥ ಒಂದು ಲಿಂಗರೂಪಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ಈ ರೀತಿ ದೇವಸ್ಥಾನ ತಾವೆಲ್ಲೂ ನೋಡಿರಲಿಕ್ಕಿಲ್ಲ. ಹಾಗಾಗಿ ಈ ಒಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಒಂದು ದೇವಸ್ಥಾನ ತಮಗೆಲ್ಲರಿಗೂ ತೋರಿಸ್ಬೇಕು ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಮೇಲ್ಗಡೆ ಕಾಣುತ್ತೆ. ನಾಗಮಂಗಲದಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ ಇದು. ನಾಗಮಂಗಲ ಟಿ ಬಿಯಿಂದ ಮೈಸೂರು ಕಡೆಯಿಂದ ಬರ್ತಾ ರೈಟ್ ಸೈಡ್ಗೆ, ಆ ಟಿ ಬಿ ರೈಟ್ ಸೈಡ್ಗೆ ಹೋಗುತ್ತೆ. ಎಂಟು ಕಿಲೋಮೀಟ್ರ್ ಹೋದರೆ ಈ ಹಾಲ್ತಿ ಬೆಟ್ಟದ ತಪ್ಪಲಿಗೆ ಹೋಗ್ಬೋದು. ತಪ್ಪಲಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶಾಖಾ ಮಠ ಸ್ವರ್ಗಾಶ್ರಮ ಅಂತ ಇದೆ. ಅಲ್ಲೂ ಕೂಡ ಈಗ ಈ ಮಲ್ಲಿಕಾರ್ಜುನ ಸ್ವಾಮಿ ದೇವರನ್ನು ಕೆಳಗಡೆ ಸಹ ಈಗ ನೂತನವಾಗಿ ಒಂದು ದೇವಸ್ಥಾನನ ಮಾಡಲಾಗಿದೆ ಶ್ರೀ ಆದಿಚುಂಚನಗಿರಿ ಮಠದ ವತಿಯಿಂದ. ಆ ದೇವಸ್ಥಾನದ ಪಕ್ಕದಿಂದ ನಾವು ಬೆಟ್ಟಕ್ಕೆ ಹತ್ತಿರೆ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಮೂಲ ವಿಗ್ರಹ ಗುಹೆ ಒಳಗಡೆ ಇದೆ. ಗುಹಾಂತರ ದೇವಸ್ಥಾನ ಇದು. ನೋಡಿ, ಇಲ್ಲಿಂದ ಮೇಲ್ಗಡೆಯಿಂದ ನೋಡಿದರೆ ತುಂಬ ಸುತ್ತ ಬೆಟ್ಟಗಳಿದೆ, ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ಬೆಟ್ಟಗಳನ್ನೇ. ಬೇಸಿಗೆ ಕಾಲ ಆದ್ದರಿಂದ ಸ್ವಲ್ಪ ಎಲ್ಲ ಮರ ಒಣಗ್ಬಿಟ್ಟಿದ್ದಾವೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ನಾವೀಗ ಮೆಟ್ಲುವರೆಗೂ ಬಂದಿದ್ದೀವಿ ನೋಡಿ. ಇಲ್ಲಿ ಇಲ್ಲಿಗೆ ಬಲಗಡೆ ಹೋದರೆ ನೋಡಿ, ಇಲ್ಲಿ ಇಲ್ಲಿವರೆಗೂ ಬಸ್ ಆಗಲಿ ಕಾರು ಬೈಕು ಎಲ್ಲ ಬರ್ಬೋದು. ಇಲ್ಲಿಂದ ಮೆಟ್ಲಲ್ಲಿ ಹತ್ತಬೇಕಾಗುತ್ತೆ. ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋದರೆ ಮೇಲ್ಭಾಗದಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನ ಯಾವಾಗಲೂ ತೆರೆದಿರೋದಿಲ್ಲ. ಬೆಳಿಗ್ಗೆ ಮಾತ್ರ ಅರ್ಚಕರು ಒಂದು ಎಂಟಿಂದ ಒಂಬತ್ತು ಗಂಟೆ ಒಳಗಡೆ ಓಪನ್ ಮಾಡಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿ ಮತ್ತೆ ಬಾಗಿಲಾಕ್ಬಿಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ರೆಗ್ಯುಲರ್ ಜನ ಇರೋದಿಲ್ಲ. ಹಾಗಾಗಿ ಅವರು ಅರ್ಚಕರು ಹೇಳ್ತಾಯಿದ್ರು, ನಾವು ಯಾರಾದರೂ ಭಕ್ತರು ಬಂದು ನಮ್ಮ ನಂಬರ್ಗೆ ಫೋನ್ ಮಾಡಿದರೆ ಯಾವಾಗ ಬೇಕಾದ್ರೂ ಫೋನ್ ಮಾಡಿದ್ರು ನಾನು ಬಂದು ಪೂಜೆ ಮಾಡಿಕೊಡ್ತೇನೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲಿ ಏನಾದರೂ ಯಾರಾದರೂ ಹೋಗುವಂಥವ್ರಿದ್ದರೆ ನೀವು ಇಲ್ಲಿ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅರ್ಚಕರು ನಂಬರ್ ಹಾಕಿರ್ತೀನಿ. ಅವ್ರಿಗೆ ಫೋನ್ ಮಾಡ್ಕೊಂಡ್ರೆ ನೀವು ಅರ್ಚಕರು ತಕ್ಷಣ ಬರ್ತಾರೆ. ಅವರು ಫೋನ್ ಮಾಡಿದ ತಕ್ಷಣ ಬರ್ತಾರೆ, ಅವರು ಲೇಟ್ ಮಾಡೋದಿಲ್ಲ. ಅವ್ರು ತುಂಬ ಒಳ್ಳೆಯವರಿದ್ದಾರೆ ಅರ್ಚಕರು. ಅವರು ಹಾಲ್ತಿ ಗ್ರಾಮದವರೇ, ಅವರು ಯಾವಾಗಲೂ ಅವರು ಊರಲ್ಲೇ ಇರ್ತಾರೆ. ಹಾಗಾಗಿ ಫೋನ್ ಮಾಡಿದ್ವಿ ತಕ್ಷಣ ಬರ್ತಾರೆ. ನೋಡಿ, ಬಂದ್ವಿ ದೇವಸ್ಥಾನ ಹತ್ರ.
ಬೇಸಿಗೆ ಆಗೋದ್ರಿಂದ ಈ ಥರ ಆಗ್ತಾಯಿದೆ. ಮಳೆಗಾಲದಲ್ಲಿ ಇಲ್ಲಿ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇಲ್ಲಿ ಒಳಗಡೆ ಗುಹೆ ಇದೆ. ಈ ಕಲ್ಲನ್ನು ಈ ಗುಹೆ ಮಾಡಿರೋಂಥದ್ದು ಪರಶುರಾಮರು ತನ್ನ ಪರಶುರಿಂದ, ಪರಶು ಅಂತಂದರೆ ಕೊಡಲಿ, ಕೊಡಲಿಯಿಂದ ಈ ಒಂದು ಗುಹೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ. ನೆಕ್ಸ್ಟ್ ಅರ್ಚಕರು ಮಾತಾಡಿಸ್ತಾರೆ ನೋಡಿ, ಅವ್ರು ಹೇಳ್ತಾರೆ ನಿಮಗೆಲ್ಲ. ಮತ್ತೆ ನೋಡಿ ಗುಹೆ ಪ್ರಾರಂಭ ಆಯಿತು ಈಗ. ಇಲ್ಲಿಂದಲೇ ತುಂಬ ಬಾಹುಲಿಗಳೆಲ್ಲ ಇದೆ ಒಳಗಡೆ. ಈಗ ಗುಹೆ ಒಳಗಡೆ ಪ್ರವೇಶ ಮಾಡ್ತಾ ಇದೀವಿ ನೋಡಿ. ನೋಡಿ ಈಗ ಕಲ್ಲಿದು ಹಿಂಗೆ ಏಕ ಹಿಂಗೆ ಸ್ಟ್ರೈಟ್ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಇದು. ನೋಡಿ ಹಿಂಗೆ ಸ್ವಲ್ಪ ದೂರ ಮಾತ್ರ ನಡ್ಕೊಂಡು ಹೋಗ್ಬೋದು, ಅಲ್ಲಿಂದ ಮುಂದಕ್ಕೆ ಬಗ್ಬಿಟ್ಟೆ ಹೋಗ್ಬೇಕು. ಇನ್ನು ಲಿಂಗದ ಹತ್ತಿರಕ್ಕೆ ಹೋಗ್ಬೇಕು ಅಂತಂದರೆ ನಾವು ಮಲ್ಕೊಂಡೇ ಹೋಗ್ಬೇಕು. ನೋಡಿ ಇಲ್ಲಿ ಇದು ಬಸವಣ್ಣ, ಆ ಲಿಂಗು ಇನ್ನು ಮುಂದೆ ಇದೆ ಬಸವಣ್ಣ ಇದು. ಅದರ ಲಿಂಗದ ಎದುರು ಭಾಗದಲ್ಲಿ ಬಸವಣ್ಣ ಇದೆ ನೋಡಿ. ಇದನ್ನೆಲ್ಲ ಈ ಕಲ್ಲನ್ನು ಪರಶುರಾಮರು ಕೊಡಲಿಯಿಂದ ಕೆತ್ತಿ ಮಾಡಿದ್ದಾರೆ ಅಂತ ಒಂದು ಪ್ರತೀತಿ ಇದೆ ಇದು. ನೋಡಿ ಇದನ್ನೆಲ್ಲ ಬಂಡೆನ ಕೊಡಲಲ್ಲಿ ಕೆತ್ತಿದಾರಂತೆ, ಗೊತ್ತಿಲ್ಲ. ಒಟ್ಟಾರೆ ಇದು ಬಾಯಿಂದ ಬಾಯಿಗೆ ಹೇಳ್ಕೊಬಂದು ದಂತಕಥೆಯಾಗಿ ಉಳಿದಿದೆ ಇದು. ನೋಡಿ ಇಲ್ಲಿ ಇಲ್ಲಿಂದ ಮುಂದಕ್ಕೆ ನೋಡಿ ಬಸವಣ್ಣನ ಎದುರುಗಡೆ ಹೋದರೆ ನೋಡಿ ಇಲ್ಲಿಂದ ಮಲ್ಕೊಂಡೇ ಹೋಗ್ಬೇಕು. ಮಲ್ಕೊಂಡು ಹೋದರೆ ಮಾತ್ರ, ನಿಂತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಬಗ್ಗು ಹೋಗ್ಲಿಕ್ಕಾಗಲ್ಲ. ಇದು ಮಲ್ಕೊಂಡೇ ಹೋಗ್ತಾರೆ ನೋಡಿ. ನೋಡಿ ಇಲ್ಲಿಂದ ಹೋಗ್ಬಿಟ್ಟು ಹೋಗಿ ಇಲ್ಲಿಂದ ನೋಡಿ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಗೊಂಡಿರೋಂಥ ಲಿಂಗರೂಪಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ಒಳಗಡೆ ಸುರಂಗ ಮಾರ್ಗಗಳಿದ್ದಾವೆ ನೋಡಿ. ಭಕ್ತಿಯಿಂದ ಎಲ್ಲ ನಮಸ್ಕಾರ ಮಾಡಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಿ. ಈ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆದ್ರೆ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ತುಂಬ ಶಕ್ತಿ ದೇವರಿದು ಮಲ್ಲಿಕಾರ್ಜುನ ಸ್ವಾಮಿ. ನೋಡಿ ಈ ರೀತಿ ಬಂಡೆಯಲ್ಲಿ ಎಲ್ಲಾದರೂ ನೋಡಿದರೆ ನೀವು ಗುಹಾಂತರ ದೇವಸ್ಥಾನ ಇದು. ಮಳೆಗಾಲದಲ್ಲಿ ಇಲ್ಲಿ ಇದರಲ್ಲೆಲ್ಲ ನೀರು ತುಂಬಿಕೊಂಡಿರುತ್ತೆ. ನೀರೊಳಗಡೆ ಹೋಗಿ ನಾವು ಈ ಸ್ವಾಮಿ ದರ್ಶನ ಪಡಿಬೇಕಾಗುತ್ತೆ. ಈಗ ಬೇಸಿಗೆ ಆದ್ರೆ ಆಗಿರೋದ್ರಿಂದ ಇಲ್ಲಿ ನೀರಿಲ್ಲ. ಈ ದೇವಸ್ಥಾನ ಯಾವ ರೀತಿ ಬಂತು, ಹೇಗೆ ಈ ಒಂದು ದೇವಸ್ಥಾನ ಆಯಿತು ಅನ್ನೋದ್ರ ಬಗ್ಗೆ ಈ ಅರ್ಚಕರು ಹೇಳ್ತಾರೆ, ಅದನ್ನು ಕೇಳೋಣ ಬನ್ನಿ.
ನಮ್ಮ ಹೆಸರು ಎನ್ ಶಿವಾನಂದ ಸ್ವಾಮಿ, ಹಾಲ್ತಿ ಗ್ರಾಮ, ಮೈಲಾರಪಟ್ಟಣ ಪೋಸ್ಟ್, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಜಮದಗ್ನಿ ಋಷಿ ತಪಸ್ಸು ಕೂತಿರುವಾಗ ರೇಣುಕಾದೇವಿ ಮರಳಿನಲ್ಲಿ ಅರ್ಬಿ ಮಾಡ್ಕೊಂಡು ಸರ್ಪನಲ್ಲಿ ಸಿಂಬಿ ಮಾಡ್ಕೊಂಡು ಪೂಜೆಗೆ ನೀರು ತರ್ತಾ ಇದ್ರು. ದೊಂಬರು ಆವಾಡಿಗಳು ಆಟವನ್ನು ಆಡ್ತಾ ಇದ್ದಾಗ ನೋಡ್ತಾ ನಿಂತ್ಕೊಂಡ್ರು. ಆ ಸಂದರ್ಭದಲ್ಲಿ ಪತಿವ್ರತ ಧರ್ಮ ಹೊರಟೋಯ್ತು.
ಪತಿವ್ರತ ಧರ್ಮ ಹೊರಟೋದಾಗ ಸರಿ ಆಗಲಿಲ್ಲ, ಮರಳು ಹರಬಿ ಆಗಲಿಲ್ಲ. ಜಮದಗ್ನಿ ಋಷಿ ನಿಮ್ಮ ತಾಯಿ ಪತಿವ್ರತಲಬ್ಬ ಕಸ ಕಪ್ಪತ್ತ ಮಕ್ಕಳಿಗೆ ಹೇಳಿದ್ರು, ಯಾರೂ ಕೇಳಲಿಲ್ಲ. ಪರಶುರಾಮ ತಂದೆ ಮಾತನ್ನು ಮೀರಿ ನಡೆಸ್ತೀನಿ ಅಂತ ಹೇಳಿದ್ದಕ್ಕೆ ತಾಯಿನ ಕತ್ತರಿಸಾಕದ. ಕತ್ತರಿಸಾಕಿದೆ ಹಾಕಿದ ಮೇಲೆ ದೇವರು ದರ್ಶನ, ಬಸವಣ್ಣ ಸಿಕ್ಕಿದ್ರು. ಆದ ನಂತರ ಸ್ವಾಮಿ ದರ್ಶನ ಆಯಿತು. ಆದಮೇಲೆ ಕೆಳಗಡೆ ಕಲ್ಯಾಣಿ ಓಪನ್ ಮಾಡ್ದ, ಹಾಲು ತುಂಬಿ ಉಕ್ಕೇರಿತು, ಅವನ ಪಾಪ ಪರಿಹಾರ ಆಯಿತು. ತಂದೆ ನಿನ್ಗೇನು ಬೇಕು ವರ ಕೇಳು ಅಂತ ಹೇಳಿದ್ರು. ಆಗ ಅವನು ಪರಶುರಾಮ ತಂದೆಗೆ ಒಂದು ನಮ್ಮ ತ ಅಂದಿರನ್ನ ಬೂದಿ ಮಾಡಿಬಿಟ್ಟಿದ್ರು, ಶಾಪ ಕೊಟ್ಟು. ನಮ್ಮ ಅಂದಿರು ಬರಬೇಕು ಅಂದರು, ನಮ್ಮ ತಾಯಿ ಮತ್ತೆ ಬರಬೇಕು ಅಂದರು, ಬಂದರು. ಆಮೇಲೆ ನಿಮ್ಮ ಕೋಪ ಶಾಂತಿ ಆಗಬೇಕು ಅಂದರು. ಅವ್ರ ಕೋಪ ಶಾಂತಿ ಆಯಿತು. ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಒಂದನೇ ಕೈಲಾಸ ಪುಣ್ಯಕ್ಷೇತ್ರ. ಮಲ್ಲಿಕಾರ್ಜುನ ಪಕ್ಕದಲ್ಲಿ ಗುಹೆ ಇದೆ. ಒಂದು ಗುಹೆ ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಹೋಗಿದೆ. ಒಂದು ಗುಹೆ ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು ಗಂಟ ಹೋಗಿದೆ. ಪಕ್ಕದಲ್ಲಿ ಪಂಚ ಪಾಂಡವರು ವನವಾಸ ಇದ್ದಂಥ ಜಾಗ, ಮನೆ ಮನೆ ಕಟ್ಟು ಉಂಟೋಗದೆ ವನವಾಸ ಇದ್ದಂಥ ಜಾಗ ಪ್ಲೇಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಭಕ್ತರ ಪರಿಹಾರ ಆಗುತ್ತೆ.
ಇನ್ನೊಂದು
ಯಾರೇ ಬಂದು ಇಲ್ಲಿ ಯಾರೇ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋದ್ರೆ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ಅರ್ಚಕರವರ ಒಂದು ತುಂಬ ವರ್ಷದ ಅನುಭವಗಳೆಲ್ಲ ಹೇಳ್ತಾ ಹೋಗ್ತಾಯಿದ್ರು. ಇಲ್ಲಿ ಮೊದಲು ಇಲ್ಲಿ ರೋಡ್ ಇರಲಿಲ್ಲ, ಇಲ್ಲೆಲ್ಲ ಚಿರತೆಗಳಿರೋವು, ಭಾಳ ಕಷ್ಟಪಟ್ಟಿದ್ದೀವಿ ಸ್ವಾಮಿ ಇಲ್ಲೆಲ್ಲ ಕ ಪೂಜೆ ಮಾಡೋಕೆ ಬರಬೇಕಾದ್ರೆ ಅಂತೇಳಿ ತುಂಬ ಅವರ ಒಂದು ಕಷ್ಟಗಳನ್ನೆಲ್ಲ ಹೇಳ್ಕೊತಾಯಿದ್ರು. ಈಗ ಆ ರೀತಿ ಇಲ್ಲ, ತುಂಬ ರೋಡೆಲ್ಲ ಚೆನ್ನಾಗಿದೆ. ಈಗ ಅವ್ರು ಅರ್ಚಕರು ಗಾಡಿ ಇಟ್ಕೊಂಡಿದ್ದಾರೆ, ಓಡಾಡಲಿಕ್ಕೆ ಸಮಸ್ಯೆ ಇಲ್ಲ. ಮೊದಲೇ ತುಂಬ ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು ಅವರು ಅರ್ಚಕರು. ತುಂಬ ಒಳ್ಳೆಯ ಅರ್ಚಕರವರು. ತಾವೆಲ್ಲ ಒಂದು ಯಾವಾಗಾದರೂ ನಿಮಗೆ ಬಿಡುವಾದ ವೇಳೆಯಲ್ಲಿ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡಿ, ಈ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದು ತಾವೆಲ್ಲ ಕೃತಾರ್ಥರಾಗಿ ಅಂತ ಹೇಳ್ತಾ ಈ ಒಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ವಿಡಿಯೋ ಹಾಕಿರೋದನ್ನು ತಾವೆಲ್ಲ ನೋಡಿ ಈ ಸ್ವಾಮಿಯ ದರ್ಶನ ಪಡೆದಿದ್ದೀರಿ. ಮಲ್ಲಿಕಾರ್ಜುನ ಸ್ವಾಮಿ ತಮ್ಮೆಲ್ಲರನ್ನು ಕಾಪಾಡಿ ತಮ್ಮೆಲ್ಲರ ಆಸೆಗಳನ್ನು ಈಡೇರಿಸಲಿ ಅಂತ ಹೇಳ್ತಾ, ಇನ್ನು ಮುಂದೆ ಒಬ್ಬರು ತುಂಬ ಮುಖ್ಯವಾದ ವ್ಯಕ್ತಿಗಳು ಈ ದೇವಸ್ಥಾನದ ಬಗ್ಗೆ, ಈ ಕ್ಷೇತ್ರದ ಮಹಿಮೆಯ ಬಗ್ಗೆ ಮಾತಾಡಿದ್ದಾರೆ, ಕೇಳೋಣ. ಯಾವುದೇ ಕಾರಣಕ್ಕೂ ನೀವು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಅವರು ಇದೇ ಗ್ರಾಮದವರು, ಇದೇ ಹಾಲ್ತಿ ಗ್ರಾಮದವರವರು. ಅವರು ಕಿರುತೆರೆಯ ಹಾಗೂ ಚಿತ್ರರಂಗದ ಒಬ್ಬರು ಹಾಸ್ಯ ನಟರವರು. ನೋಡಿ, ಗೊತ್ತಾಗುತ್ತೆ ನಿಮಗೆ ಮುಂದೆ. ಕೇಳಿಸ್ಕೊಳ್ಳಿ, ಅವರ ಒಂದು ಏ ಅನುಭವಗಳನ್ನು ಹೇಳ್ತಾರೆ, ಕೇಳಿಸ್ಕೊಳ್ಳಿ. ನೋಡೋಣ ಬನ್ನಿ.
ಶ್ರೀಮದ್ರಮಾರಮಣ ಗೋವಿಂದೋ ಗೋವಿಂದ, ಲಕ್ಷ್ಮೀರಮಣ ಗೋವಿಂದೋ, ಮಲ್ಲಿಕಾರ್ಜುನ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ, ವೀರಾಂಜನೇಯ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ, ವಿಘ್ನೇಶ್ವರ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ, ಭ್ರಮರಾಂಬಿಕಾ ದೇವಿ ಮಲ್ಲಿಕಾರ್ಜುನ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ ಗೋವಿಂದ. ಜೈ ಹರ ನಮ ಪಾರ್ವತೀಪತಿಯೇ, ಹರ ಹರ ಮಹಾದೇವ್. ಮಹಾದೇವ ಎಲ್ಲ ಕಡೆಯಲ್ಲೂ ಇದ್ದಾನೆ, ಎಲ್ಲೆಲ್ಲೂ ಇದ್ದಾನೆ. ಆದರೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಹಾಲ್ತಿ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ ಗುಹಾಂತರ ದೇವಾಲಯದಲ್ಲಿ ಶಾಂತಿಯಾಗಿ, ನೆಮ್ಮದಿಯಾಗಿ, ಜಲಮಯವಾಗಿ ಬಂದರ ಭಕ್ತರ ಕೋರಿಕೆಗಳನ್ನು ಈಡೇರು ಈಡೇರಿಸ್ಕೊಂಡು ಅಲ್ಲಿ ಆಶೀರ್ವಾದ ಮಾಡಿಕೊಂಡಿದ್ದಾನೆ. ಸುಮಾರು ಜನ ಭಕ್ತರು ಬರ್ತಾರೆ ಹಾಲ್ತಿ ಕ್ಷೇತ್ರಕ್ಕೆ. ಹಾಲ್ತಿ ಕ್ಷೇತ್ರದರೆ ಈ ಒಬ್ಬ ಪುಟ್ಟ ಕಲಾವಿದ ಬೌಬೌ ಬಿರಿಯಾನಿ ಜಯರಾಮ್ ಅಂತ. ಜಯರಾಮ್ ಅಂದರೆ ಗೊತ್ತಾಗಲ್ಲ ನಮ್ಮ ಸ್ನೇಹಿತರಿಗೆ, ಕೆಲವರು ಗೊತ್ತಾಗಲ್ಲ. ಅದರಿಂದ ಅದೊಂದು ಕೋಡ್ ಇಟ್ಕೊಂಡವ್ರೆ, ಯಾವುದೋ ಬಿರಿಯಾನಿ ಹೆಸರು ಇರಲಿ, ಎಲ್ಲ ಶಿವಮಯ. ಶಿವ ಹೆಂಗೆ ಹೇಳ್ತಾನೆ ಹಂಗೆ. ಇಲ್ಲಿ ಮಹಾಶಿವರಾತ್ರಿಯಲ್ಲಿ ಜಾಗರಣೆ, ದೇವರ ಉತ್ಸವ, ಅಭಿಷೇಕ, ಮತ್ತು ಶಿವರಾತ್ರಿಯಿಂದ ಒಂದು ವಾರಗಳ ಕಾಲ ಭಗವದ್ಗೀತಾ ಸಪ್ತಾಹ. ಎಲ್ಲಿ ಅದು? ಕೆಳಗಡೆ ಶ್ರೀ ಸ್ವರ್ಗಾಶ್ರಮ ಹಾಲ್ತಿ ಶ್ರೀ ಆದಿಚುಂಚನಗಿರಿಯ ಶಾಖಾ ಮಠದಲ್ಲಿ ಈಗ ಒಂದು ಐವತ್ತ ಎಂಟು ವರ್ಷಗಳಿಂದಲೂ ನಡ್ಕೊಂಡು ಬರ್ತಾ ಇದೆ. ಮುಂದೇನೂ ಮಹಾಕ್ಷೇತ್ರದವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಗುರುಗಳ ಆಶೀರ್ವಾದ, ಭಗವದ್ ಭಕ್ತರು ಇಲ್ಲಿ ಬಂದು ನಮ್ಮ ಭಗವದ್ಗೀತಾ ಸಪ್ತಾಹದಲ್ಲಿ ಪಾಲ್ಗೊಂಡು ಶಿವರಾತ್ರಿಯಲ್ಲಿ ಶಿವನ ದರ್ಶನ ಮಾಡಿಕೊಂಡು ಹರಿಕತೆ ಕೇಳಿಕೊಂಡು, ಇಲ್ಲಿ ಇವಾಗ ಎಲ್ಲ ಕಡೆ ಶಿವರಾತ್ರಿ ಮಾಡ್ತಾರೆ. ಹಿಂದೆ ಅಂದರೆ ಒಂದು ನಲವತ್ತು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಇಲ್ಲೇ ಮಾಡ್ತಿದ್ದು. ಈಗ ಊರೂರಲ್ಲೂ ಮಾಡ್ತಾರೆ. ನಿಜ, ಶಿವ ಎಲ್ಲೆಲ್ಲೂ ಅವನೇ, ಅಲ್ಲೆಲ್ಲೆಲ್ಲ ಮಾಡಬೇಕು. ನಿಜ, ಇಲ್ಲೇ ಮಾಡಬೇಕು, ಒಂದೇ ಕಡೆ ಮಾಡಬೇಕು ಅಂತ ಏನು ಅಭಿಪ್ರಾಯ ಇಲ್ಲ. ಎಲ್ಲ ಕಡೆಯೂ ಶಿವನವನೇ. ಪ್ರಹ್ಲಾದ ಕೇಳ್ದಂಗೆ ಈ ಕಂಬದಲ್ಲವನ ನಿನ್ನ ಹರಿ, ಈ ಕಂಬದಲ್ಲವನ, ಆ ಕಂಬದಲ್ಲವನ ಅಂದರೆ ಆ ಕಂಬದಲ್ಲೂ ಅವನೇ, ಈ ಕಂಬದಲ್ಲೂ ಅವನೇ, ನಿನ್ನಲ್ಲೂ ಅವನೇ, ನನ್ನಲ್ಲೂ ಅವನೇ ಅನ್ನಂಗೆ ಎಲ್ಲೆಲ್ಲೂ ಶಿವಮಯವಾಗಿದ್ದಾನೆ. ಆದ್ದರಿಂದ ಒಳ್ಳೆಯದು, ಎಲ್ಲ ಕಡೆ ಆಚರಿಸೋದು ಒಳ್ಳೆಯದು. ಹಿಂದೆ ಇಲ್ಲೇ ಆಚರಿಸೋದು. ಆ ಬಂದ ಭಕ್ತರಿಗೆ ನಮ್ಮ ಹಳ್ಳಿಯವರು ಉಪಹಾರ ಮಾಡಿ, ನಮ್ಮ ಹಳ್ಳಿಯಿಂದ ಸಂಗ್ರಹಿಸಿ ಧಾನ್ಯಗಳನ್ನ ಸಂಗ್ರಹಿಸಿ ಅವ್ರಿಗೆ ಊಟ ಬಡಿಸೋಕೆ ಅಷ್ಟು ಕಷ್ಟ ಆಗೋದು, ಅಷ್ಟು ಜನ ಬರೋರು, ಸಾಲ್ತಿರಲಿಲ್ಲ. ಆದರೆ ಇವತ್ತು ಆಗಿಲ್ಲ.
ಅನ್ನದ ಬರ ಇಲ್ಲ. ಈಗ ಸುಭಿಕ್ಷವಾಗಿದೆ ದೇಶ, ಎಲ್ಲೆಲ್ಲೂ ದಾಸೋಹ ನಡೀತಾ ಇದೆ. ಇಲ್ಲಿ ಶಿವರಾತ್ರಿ ಬಂದವರಿಗೆ ಒಂದು ವಾರಗಳ ಕಾಲ ಭಗವದ್ಗೀತಾ ಸಪ್ತಾಹನೂ ಇದೆ, ಅದರ ಫಲನೂ ಪಡ್ಕೋಬೋದು. ಆ ಭಗವಂತ ಕೃಷ್ಣನ ಆಶೀರ್ವಾದ ಅಂದರೆ ಹರಿಹರರ ಸಂಗಮ ಕ್ಷೇತ್ರ ಇದು. ಪರಶುರಾಮರು ನಿರ್ಮಾಣ ಮಾಡಿರೋ ಕ್ಷೇತ್ರ ಅಂತ ಹಿಂದೆ ನಮ್ಮ ಪೂಜಾರ ಸ್ವಾಮಿಗಳೇ ಹೇಳಿದ್ರು. ಹಾಗೆ ಇದು ಹರಿಹರ ಕ್ಷೇತ್ರ. ಪರಶುರಾಮರು ನಿರ್ಮಿಸಿದಂಥ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಂದವ್ರಿಗೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಆಗ ತುಂಬ ಬಡತನದ ಕಾಲ ಇತ್ತು, ಅವ್ರ ಮನೆ ತಲೆ ಮಾಡ್ಕೋಬೋದಾಗಿತ್ತು. ಈ ಕ್ಷೇತ್ರ ಇಲ್ಲಿ ಒಳ್ಳೇದಾಗುತ್ತೆ ಅಂತ ಒಂದು ದಿವಸಕ್ಕೆ ಹತ್ತು ಮದುವೆ ಆಗಿರೋದೈತೆ, ಹದಿನೈದು ಮದುವೆ ಆಗಿರೋದೈತೆ, ಇಪ್ಪತ್ತೈದು ಮದುವೆನೂ ನಡೆದಿದೆ. ಯಾಗಪ್ಪ ಅಂದರೆ ಒಂದು ಮರದಡಿಲೇ ಚಪ್ರ ಹಾಕೊಳ್ಳೋರು, ಒಬ್ಬರು ಅವ್ರ ಯೋಗ್ಯಾನುಸಾರ ಇಪ್ಪತ್ತೈದು ಸೇರು ಅಕ್ಕಿಲೂ ಮದುವೆ ಮಾಡ್ಕೊಳ್ಳೋರು, ಐದು ಸೇರು ಅಕ್ಕಿಲೂ ಮದುವೆ ಮಾಡ್ಕೊಳ್ಳೋಂಥ ಒಂದು ಕಾಲ ಇತ್ತು, ಅವಾಗ ಮಾಡ್ಕೊಳ್ಳೋರು. ಈಗ ನಮ್ಮ ಆದಿಚುಂಚನಗಿರಿ ಶಾಖಾ ಮಠದವರು ಬೃಹದಾಕಾರವಾಗಿ ಏನು ಈಗಿನ ತಕ್ಕದ್ದು ಅಂದರೆ ಈ ಕಾಲಕ್ಕೆ ತಕ್ಕಂಥ ಒಂದು ಸಮುದಾಯ ಭವನ ಮಾಡಿದ್ದಾರೆ. ಈಗಲೂ ಮದುವೆ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರದಲ್ಲಿ ಆ ಸ್ವಾಮಿಗೆ ನಿಜವಾಗಿ ಪವಿತ್ರವಾಗಿ ನಡ್ಕೊಂಡವ್ರಿಗೆ ಮದುವೆ ಆಗುತ್ತೆ. ಈಗ ಕಾನ್ಸೆಪ್ಟ್ ಹೆಂಗಾಗಿದೆ ಅಂದರೆ, ಇಲ್ಲಿ ಬಂದೋದ್ರೆ ಮದುವೆ ಆಗುತ್ತಂತೆ, ಇಲ್ಲಿಗೆ ಬಂದೋದ್ರೆ ಮದುವೆ ಆಗುತ್ತಂತೆ ಅನ್ನೋದಲ್ಲ, ಭಕ್ತಿಯಿಂದ ನಡ್ಕೋಬೇಕು. ನಮ್ಮೂರಲ್ಲೂ ಒಂದು ಇಪ್ಪತ್ತೈದು ಗಂಡುಗಳು ಮೇಲವೆ, ಅವಕ್ಕೂ ಇನ್ನೂ ಆಗಿಲ್ಲ. ಅಂದರೆ ಭಕ್ತಿ ಇಲ್ಲ ಅಂತ ಅಲ್ಲ, ಭಕ್ತಿಯಾಗಿ ನಡ್ಕೋಬೇಕು. ಈ ಕಾಲ ಹಂಗೆ ಬಂದಿದೆ. ಏನು ಇದು ಒಂದೇ ಊರೆಲ್ಲ ಬಂದಿದೆ ಹೆಣ್ಣು ಸಿಗೋಕ್ಕಿಲ್ಲ ಅನ್ನೋದು. ಅದು ಅಲ್ಲದೆ ರೈತರ ಮಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ, ಕಾಲ ಹಂಗಾಗಿದೆ, ಏನು ಮಾಡೋಕ್ಕಾಗಲ್ಲ. ನನ್ನ ಮಗಳು ಸುಖವಾಗಿರಲಿ, ಬೆಂಗಳೂರಲ್ಲಿರಲಿ. ಬೆಂಗಳೂರಲ್ಲಿ ಪಾಪ ಎಷ್ಟೋ ಜನ ಹೆಣ್ಮಕ್ಳು ನೋಡ್ತೀವಿ, ಇಲ್ಲೇ ಸುಖವಾಗವೆ. ಅಲ್ಲಿ ಬೆಳಗ್ಗೆ ಇದ್ದರೆ ಗಾರ್ಮೆಂಟ್ಗೆ ಏನು ಗಾರ್ಮೆಂಟ್ಸ್ಗೆ ಏನು ಅಕ್ಕಿ ಹಾಕ್ಕೊಂಡು ಟೊಮೆಟೊ ಸಾರು ತಗೊಂಡು ಹೋಗಿ ಕಾಲ ಮಾಡ್ತಾವ್ರೆ ಹೊಟ್ಟೆ ಬರೆಯೋಕ್ಕೋಸ್ಕರ. ಬೆಂಗಳೂರಿಗೆ ಬಂದಿದ್ದೀವಿ, ತಿರ್ಗಾ ಊರಿಗೆ ಹೋದರೆ ಆಡ್ಕೋತಾರೆ, ಏನೂ ಮಾಡೋಕ್ಕಾಗಲ್ಲ. ಹಳ್ಳೀಲಿ ಇಲ್ಲದೆ ಇರೋದು ಇನ್ನೇನೈತೆ ದಿಲ್ಲಿಲಿ? ದಿಲ್ಲಿಲಿ ಬರೀ ನೋಟ, ಹಳ್ಳೀಲಿ ಊಟ. <laughs> ಹಂಗೆ ಏನು ತುತ್ತು ತುತ್ತು ತಿನ್ನುವ ಮುನ್ನ ನೆನೆಯಬೇಕು ಒಮ್ಮೆ ರೈತನನ್ನು ಅಂತ ರೈತರ ಮಕ್ಕಳಿಗೆ ಎಣ್ಣೆ ಕೊಡ್ತಾ ಇಲ್ಲ. ಹಂಗೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರದಲ್ಲಿ ಆ ಸ್ವಾಮಿಯ ನಿಜವಾಗ್ಲೂ ಭಕ್ತಿಯಿಂದ ಬೇಡ್ಕೊಂಡಿದ್ದೇ ಆದರೆ ಗ್ಯಾರಂಟಿ ಮದುವೆನೂ ಆಗುತ್ತೆ. ಅದು ಯಾವ ದೊಡ್ಡ ವಿಚಾರ, ಮದುವೆ ಆಗಲೇಬೇಕು. ಒಂದು ಗಂಡುಗೊಂದು ಹೆಣ್ಣು ಬೇಕೇ ಬೇಕು. ಆದರೆ ಇವಾಗ ಆಯ್ಕೆ ಮಾಡ್ಕೋತಾ ಇದ್ದಾರೆ ಹೆಣ್ಣರು. ಪಾಪ ಇರಲಿ, ಅವತ್ತ ಗಣ್ಣವರು ಒಂದು ಕಾಲದಲ್ಲಿ ಮೀಸೆ ತಿರುತ್ತಿದ್ರು, ಅದು ಒಂದು ಕಾಲ ಇದೆ. ದೋಸೆ ಮುಚ್ಚಾಕ್ದಂಗೆ ಕುರಿಕಾಯನ್ನು ಮಾತಾಡ್ಸೋಕ್ಕಾಯ್ತಿರ್ಲಿಲ್ಲ. ಹಾಂ, ನನಗಿಷ್ಟೇ ಕೊಡಬೇಕು ವರದಕ್ಷಿಣೆಯ, ಹಾಂ ನಾನು ಒಪ್ಪಕ್ಕಿಲ್ಲ ಅನ್ನೋದು. ಈಗ ಉಲ್ಟಾ ಆಗಿದೆ.
ಗುರಿಕಾಯಿ ಹೆಣ್ಣು ಮಕ್ಕಳೇ ಇವ್ರಿಗೆ ಸಿಗ್ತಾ ಇಲ್ಲ, ಶ್ರೀಮಂತರಿಗೆ ಹಂಗಾಗಿದೆ. ಅದು ಎಲ್ಲ ಅವನ ಇಚ್ಛೆ. ಮಕ್ಕಳಿಗೆ ಮೊಬೈಲ್ನೇ ಕೊಡಬೇಡಿ ಅನ್ನೋದು ಒಂದು ಕಾಲ ಇತ್ತು. ಈಗ ಮೇಷ್ಟ್ರು ಹೇಳಿ ಕಳಿಸ್ತಾರೆ, ಒಳ್ಳೆ ಮೊಬೈಲ್ ತಕ್ಕೊಟ್ರಿ ನಾವು ಆನ್ಲೈನಲ್ಲಿ ಪಾಠ ಮಾಡ್ತೀವಿ ಅಂತ. ಹಂಗೆ ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ. ಭಗವಂತ ಬದಲಾಗಲ್ಲ. ಅವನು ಮಳೆ ಹುಯ್ದೇ ಇದ್ದರೆ ಊಟ ಸಿಗಲ್ಲ. ಅವ್ನು ಮಳೆ ಹುಯ್ಲೇಬೇಕು, ಭೂಮಿ ಬೆಳಿಲೇಬೇಕು. ಅದೇನಾರ ಚೇಂಜ್ ಆಗಿದೆಯಾ? ಅದೇನಾರ ರೆಡಿ ಮಾಡ್ತಾರಾ? ಇಲ್ಲ, ಆಗಲ್ಲ. ಅವನ ಇಚ್ಛೆನೇ ಇಚ್ಛೆ, ಅವನಿಲ್ದಲೇ ಏನೂ ಇಲ್ಲ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ, ಮಲ್ಲಿಕಾರ್ಜುನ ಸ್ವಾಮಿ ತವ ಪಾದಾರವಿಂದ ಗೋವಿಂದ ಗೋವಿಂದ. ಜೈ ಹರ ನಮ ಪಾರ್ವತೀಪತಿಯೇ, ಹರ ಹರ ಮಹಾದೇವ್. ಬೋಲೋ ಶ್ರೀಕೃಷ್ಣ ಭಗವಾನ್ ಕಿ ಜೈ, ರಾಮಚಂದ್ರ ಭಗವಾನ್ ಕಿ ಜೈ, ಮಲ್ಲಿಕಾರ್ಜುನ ಸ್ವಾಮಿ ಭಗವಾನ್ ಕಿ ಜೈ. ಶೂರಧೀರ ವೀರ ಬಲವಂತ ಗುಣವಂತ ಹನುಮಂತ ಜೈ ಹನುಮಾನ್ ಕಿ ಜೈ. ಹರ ಹರ ನಮ ಪಾರ್ವತೀಪತಿಯೇ, ಹರ ಹರ ಮಹಾದೇವ್.
ಅಲ್ಲ, ಹಿಡಿತಾರೆ, ವಿಡಿಯೋ ಮಾಡೋಣ.